Hey guys, welcome back to my YouTube channel Yashu vlogs. So ಇವತ್ತು ಗಾಡಿಯಲ್ಲಿ ಕೀನೇ ತೊಗೊಂಡ್ಲಿಲ್ಲ. ಇವತ್ತು ದೇವಸ್ಥಾನದಲ್ಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನನ್ನ ಬರ್ಡೇ ವ್ಲಾಗ್ ಮಾಡೋಣ ಅಂತ. ಈ ವ್ಲಾಗ್ ಮಾಡಬೇಕಾ ಬೇಡವಾ ಅಂತ ತುಂಬ ಯೋಚನೆ ಮಾಡಿ ಕೊನೆಗೆ ಇಲ್ಲ ಮಾಡಬೇಕು, ಇದು ನನ್ನ ಮೆಮೊರೀಸಲ್ಲಿ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ. ಸೊ ನನಗೇನು ಪ್ಲ್ಯಾನ್ಸ್ ಇಲ್ಲ ನನ್ನ ಬರ್ಡೇ ಹೆಂಗಿರುತ್ತೆ ಏನು ಅಂತ. ಸದ್ಯಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವಸ್ಥಾನದಲ್ಲಿ ಒಬ್ಬರೂ ಜನ ಇಲ್ಲ, because ಈ ದೇವಸ್ಥಾನ ತೆಗ್ದಿರಲ್ಲ ಯೂಶ್ವಲಿ. ಇದು ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟರ್ಸ್ ಅವೇ ಇರುತ್ತೆ. ಯಾವಾಗ ಅಂದರೆ ಟ್ಯೂಸ್ಡೇ ಮತ್ತು ಸ್ಯಾಟರ್ಡೇ ಮಾತ್ರ ತೆಗಿತಾರೆ ಈ ಟೆಂಪಲ್ನ. ಬಟ್ ನನಗೆ ಆಂಜನೇಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಈ ಟೆಂಪಲ್ ತುಂಬ ಪ್ರಶಾಂತವಾಗಿದೆ, ನಾನು ಆಮೇಲೆ ತೋರಿಸ್ತೀನಿ ನಿಮಗೆ. ಸೊ ಇಲ್ಲಿ ಬರಬೇಕು ಅಂತ ಅಂದ್ಕೊಂಡು ಒಬ್ಬಳೇ ಇರ್ತೀನಿ, ಪೀಸಾಗಿರುತ್ತೆ ಅಂತ ಅಂದ್ಕೊಂಡೇ ಬಂದೆ. ಸೊ ಹಂಗೆ ಆಗಿದೆ, ಯಾರು ಒಬ್ಬರು ಜನ ಇಲ್ಲ. ಬನ್ನಿ ದೇವರು ತೋರಿಸ್ತೀನಿ. ನಂದೊಂದೇ ಗಾಡಿ ಅಲ್ಲಿ ನಿಂತಿದೆ. ಅಕ್ಕಿ ಕೂಗ್ತಾ ಇರೋ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಇಷ್ಟು ಪ್ರಶಾಂತವಾಗಿರುತ್ತೆ ಈ ದೇವಸ್ಥಾನ. ಅದಕ್ಕಂತಾನೆ ಇಲ್ಲಿ ಬಂದಿದ್ದು ನಾನು. ಸೊ ಬಂದೆ, ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದೆ. ಇವಾಗ ಹೊರಡೋಣ, ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ. ಇನ್ನೊಂದು ದೇವಸ್ಥಾನ ಬಂದುಬಿಟ್ಟು ಅದು ನಂಗೆ ಈ ದೇವಸ್ಥಾನ ನಂಗೆ ಇಷ್ಟ, ಮತ್ತು ಆ ದೇವಸ್ಥಾನನೂ ಇಷ್ಟ. ಯಾಕಂದರೆ ಅದು ಸ್ವಲ್ಪ ಹೈಟಲ್ಲಿದೆ, ನನಗೆ ಅದಕ್ಕೆ ಅಂದ್ಬಿಟ್ಟು ಆ ದೇವಸ್ಥಾನ ಅಂದರೆ ಇಷ್ಟ. ಅದು ಏನಾದರೂ ತೆಗ್ದಿಲ್ಲ ಅಂದರೆ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಹೊರಡೋಣ. ಇದೇ ನಾನು ಹೇಳಿದ್ದು ಮೇಲಿದೆ ದೇವಸ್ಥಾನ ಅಂತ. ಇದು ಬಂಡೆ ಮೇಲೆ ಕಟ್ಟಿರೋ ದೇವಸ್ಥಾನ. ಇಲ್ಲಿ ಮೇಲಿಂದ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ನೈಟ್ ಟೈಮು. ಅದಕ್ಕೆ ನಂಗೆ ಈ ದೇವಸ್ಥಾನ ಅಂದರೆ ಇಷ್ಟ. ನನ್ನ ಅದೃಷ್ಟ ಚೆನ್ನಾಗಿದೆ, ದೇವಸ್ಥಾನ ತೆಗ್ದಿದೆ.
ನೋಡಿ, ಇವಾಗಲೂ ನನ್ನ ಗಾಡಿ ಒಂದೇ ಒಂಟಿಯಾಗಿದೆ. ಮನೆಗೆ ಬಂದೆ.
ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದು ಮನೆಯಲ್ಲಿ ಮತ್ತೆ ಪೂಜೆ ಎಲ್ಲ ಮಾಡಿ ಆಮೇಲೆ ಟಿಫನ್ ಮಾಡಿದೆ.
ಮುಕ್ತಾ ಇದೆಯಾ? ನನಗೆ ಮಾತ್ರ ಐಸ್ ಕ್ರೀಮ್ ಕೊಡದೆ. ಇವಾಗ ಮಾಡು Vishu.
Happy birthday.
Thank you so much. Thank you Deekshima.
ಇದು ಅವಕ್ಕಗೆ ಬರ್ತದೆ. ಇದು ಕೇಕು. ನಿಮ್ಗೆ ಡೆಲಿವರಿ ಬಂದೈತಿ, ತಗೊಳ್ಳಿ ಡೆಲಿವರಿ.
So guys,
ನಂಗೆ ಮುಂಚೆಯಿಂದ ಹನಿ ಕೇಕ್ ಅಂದರೆ ತುಂಬ ಇಷ್ಟ. ಅದಕ್ಕೆ ನನ್ನ ಬರ್ಡೇ ದಿನ ಏನು ತಂದಿರ್ತಾರೋ ಇಲ್ವೋ, ನಮ್ಮ ಅಪ್ಪ ಅಮ್ಮ ಹನಿ ಕೇಕ್ ಒಂದು ತಂದಿರ್ತಾರೆ. ಬಟ್ ಆದರೆ ನಾನು ಅವಾಗ ಕಟ್ ಮಾಡಲಿಲ್ಲ, ಸಂಜೆ ಬಂದು ಕಟ್ ಮಾಡೋಣ ಅಂತ.
ಸೊ ಇದು ನನ್ನ ಮೊದಲನೇ ಔಟ್ಫಿಟ್. ಇದು ದೇವಸ್ಥಾನಕ್ಕೆ ಹೋಗೋಕ್ಕಂತ ಹಾಕೊಂಡಿದ್ದೆ. ಇವಾಗ ಇನ್ನೊಂದು ಔಟ್ಫಿಟ್ ಹಾಕ್ಕೊತೀನಿ. ನೋಡಿ ಗಾಯ್ಸ್, 1 ಅವರ್ ವೆಯ್ಟ್ ಮಾಡಿದ್ಮೇಲೆ ಬಂದವಳೆ ವರ್ಷ.
ಯೂಟ್ಯೂಬ್ ಚಾನಲ್ಗೆಲ್ಲ ಹಾಕ್ಬೇಡ.
ವರ್ಷ ಫಸ್ಟ್ ಟೈಮ್ ಎವರ್ ನನ್ನ ವ್ಲಾಗಲ್ಲಿ ವರ್ಷ ಕಾಣಿಸ್ತಾ ಇದ್ದಾಳೆ.
ನಾನ್ ಚೆನ್ನಾಗ್
ಇವಳು ನನ್ನ PU best best friend.
ಕಾಣಿಸ್ತಾ ಇಲ್ಲ.
ನೋಡಿ ಗಾಯ್ಸ್, ನಾನೇ ಕೇಳಿ ನಾನೇ ಬೊಕ್ಕೆ ಕೊಡಿಸ್ಕೊತಾ ಇದ್ದೀನಿ ನನ್ನ ಗರ್ಲ್ ಫ್ರೆಂಡ್ ಹತ್ರ. ಗರ್ಲ್ ಫ್ರೆಂಡ್ ನನಗಲ್ವಾನೆ ತಗೊಂಡಿರೋದು.
I'm getting married soon.
ಓಕೆಡಾ, congrats, happy bride to be. Cocktail party ಕೊಡ್ಸು. ನೋಡಿ ಗಾಯ್ಸ್, 1 ಅವರ್ ಕಾಯಿಸ್ಬಿಟ್ಟು ಬಂದೋಳೆ. ನಾಚಿಕೆ ಆಗಲ್ವಾ? ಆ ಬೊಕ್ಕೆ ನಾನು ಕೊಡ್ಸ್ಕೊಂಡಿದೀನಿ, ನನ್ನ ಕೈಲಿ ಕೊಡ್ತಾನೆ ಇಲ್ಲ.
ಮುಗಿ ಮತ್ತೆ.
1 ಅವರಿಂದ ಕಾಯಿಸ್ತವ್ರೆ ಗಾಯ್ಸ್. ಏನ್ ಮಾಡ್ಲಿ ನಾನು?
ಬಾರೆ, ನಾವಿಬ್ರು ತಗೊಳ್ಳೋಣ.
ಅವರಿಗೆ ಅವರಿಬ್ರದೇ ಫೋಟೋ ತಗೊಳ್ಳೋ ಸೀರಿ. ನನ್ನ ಬರ್ಡೇ, ನನ್ನ ಬಿಟ್ಬಿಟ್ಟು ಅವರಿಬ್ಬರೇ ಫೋಟೋ ತಗೊಂತವ್ರೆ. ನನ್ನ ಜೊತೆ ಫೋಟೋ ತಗೋಬೇಕಂತ ಏನಿಲ್ಲ.
ಅಯ್ಯೋ, ಏನಾಯ್ತು? ಹಾಯ್. ಬಟ್ಟೆ ಬಿಡೆ.
ನೋಡಿ, ನನ್ನ ಜೊತೆ ತಗೋಬೇಕಾ, ಇವರೇ ತಗೋಬೇಕಾ ಫೋಟೋನ?
ಗಾಯ್ಸ್, ಒಳ್ಳೆ ಗಿಫ್ಟ್ ಕೊಡಿಸ್ತವ್ರೆ ನನ್ನ ಬರ್ಡೇಗೆ. ಇದ್ರ ಮೇಲೆ ಹಾಕೊಂಡ್ಬಿಡ್ಬೋದಲ್ವಾ? ಶರ್ಟು ಚೆನ್ನಾಗಿ ಕಾಣುತ್ತೆ.
ಯಾವುದು? ಅದೇ ಚೆನ್ನಾಗಿ.
ನಿನ್ನ ಹತ್ರ ಮನೇಲಿ ಏನಿದೆ? ನನ್ನ ಹತ್ರ ಫ್ಲಾಗ್ಸೇ ಇಲ್ಲ. ಕರೆಕ್ಟಾಗಿ ಆಗ್ತಿದೆ ನಾನು.
ನಾ ಏನೇನು ತಗೊಂಡೆ, ಏನೇನೆಲ್ಲ ಗಿಫ್ಟ್ಸ್ ಇತ್ತು ನನ್ನ ಬರ್ಡೇದು ಅಂತ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಹಾಕ್ತೀನಿ.
ಆಯ್ತಾ ಶಾಪಿಂಗು? ಎಷ್ಟಾಯ್ತು ಹಸು?
ಬಂದು
ಇಲ್ಲಿಂದನೇನಾ ಅಥವಾ ಅಲ್ಲೇನಾ?
ಇಲ್ಲೇ ಮಾಡ್ಕೊ.
3 ಅವರ್ ಆಯ್ತು ಗೈಸ್. ಕಣ್ ಕಟ್ಕೊಂಡು ಇವಾಗ ಆಟ ಆಡಿಸ್ತವ್ರು ನನ್ನ.
ಕಣ್ಣ ಮುಚ್ಚಾಲೆ ಆಟ ಆಡೋಣ ಅಂತ.
ನನ್ನ ಲೈಫ್ನ ಬೆಸ್ಟ್ ಬರ್ಡೇ ಇದು.
Hide and seek.
ಅಲ್ಲ, ಎಷ್ಟೊಂದು ಗಿಫ್ಟ್ಸ್ ಎಲ್ಲ ಕೊಡ್ಸ್ಬಿಟ್ರು.
ಎಲ್ಲಿ ಗಿಫ್ಟು?
ಇದ್ರಲ್ಲಿ ಇದು ಬೇರೆ ಮಾಡ್ತವ್ರೆ. ಭಯ ಆಗ್ತೈತ್ ನನ್ಗೆ ಯಾಕೋ. All done, all set.
ನನಗೆ ತುಂಬ ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇವೆಂಟ್ ಡೆಕೋರೆಲ್ಲ ಮಾಡಿ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್ ನಾನು ಈ ಥರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿರೋದು. ಆ ಖುಷಿ ನನ್ನ ಫೇಸಲ್ಲಿ ನಿಮಗೆ ಕಾಣಿಸಿರ್ಬೋದು. ನನಗೆ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕಂತ ಗೊತ್ತಾಗಲಿಲ್ಲ. ಸಿಕ್ಕಾಪಟ್ಟೆ ಓವರ್ವೆಲ್ಮ್ಡ್ ಆಗಿಬಿಟ್ಟೆ ನಾನು. ತುಂಬ ಖುಷಿ ಆಯಿತು. ನಾನು ಇಷ್ಟೆಲ್ಲ ಡಿಸರ್ವ್ ಮಾಡ್ತೀನಾ ಅಂತ ಎಲ್ಲ ಅನಿಸ್ತು. ಇವಾಗ್ಲೂ ಅದೆಲ್ಲ ಅನಿಸ್ತಾ ಇದೆ. But I am so happy. ಪ್ರತಿಯೊಬ್ಬರಿಗೂ thank you, thank you, thank you so much.
ನೋಡಿ ಗಾಯ್ಸ್, ಬಾಬಾ ಅಂದ್ಬಿಟ್ಟು ಎಷ್ಟು ದೊಡ್ಡ ಸರ್ಪ್ರೈಸ್ ಕೊಟ್ಬಿಟ್ಟವ್ರೆ.
Tanu, I love you.
ಬೇಕಾದ್ರೆ ನಾನೇ ಅಲ್ಲೇ ಬಂದ್ಬಿಡ್ತೀನಿ.
I love you. Bye ಇಲ್ಲಿ.
ಯಾಕೆ
ಅವಳು ಬಂದ್ಲು, ಅವಳಿಗೆ ಮಾಡಿ ಇವಾಗ ವಿಡಿಯೋನ.
Hi Rakshu, thank you so much.
Hello. Hi. ನನ್ನ ಬರ್ಡೇ ಇಲ್ಲಿ ಕಿಸ್ ಕೊಟ್ಲು, ನಾನು ಅಲ್ಲಿ ಕಿಸ್ ಕೊಡ್ತಾ ಇದ್ದೀನಿ.
ನೋಡು, ನನಗೂ ನಿನಗೂ ಎಷ್ಟು ಡಿಫ್ರೆನ್ಸ್ ಇದೆ.
ಏಯ್, ಅಲ್ಲಿ ಬಂದಾಗ ಕೊಟ್ಟೆ ನಡಿಯೇ, ಮಾರ್ಕ್ ಆಗಿಲ್ವಾ?
ಓಕೆ,
ಓಕೆ.
ನಮ್ಮ ವರ್ಷ ಸಿಕ್ಕಾಪಟ್ಟೆ ಕೊಟ್ಟಿರೋದು ಇವತ್ತು ನನಗೆ.
ಹೌದೇನೆ?
ರೋಡ್ ರೋಡಲ್ಲಿ ಕೊಟ್ಕೊಂಡು ಹೋದ್ರು.
ಕಿಸ್.
ಸ್ಪೆಕ್ಸ್ ಇರಬೇಕು.
ಸೊ ಗೈಸ್, ನಾನು ಇವಾಗ ಮನೆಗೆ ಬಂದೆ. ಇವಾಗ ಮನೆಯಲ್ಲಿ ಕೇಕ್ ಕಟ್ ಮಾಡಬೇಕು. ಬೆಳಗ್ಗೆನೆ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಅಪ್ಪ ಅಮ್ಮ ಎಲ್ಲ ಮಕ್ಕಳೆಲ್ಲ ಇರ್ತಾರೆ, ನೈಟ್ ಮಾಡುವ ಅಂತ ಅಂದರು. ಅದಕ್ಕೆ ಇವಾಗ ನಮ್ಮ ಮನೆಯಲ್ಲಿ ಕೇಕ್ ಕಟ್ ಮಾಡಿ.
ಯಾಕೆ ಇರ, ಕೇಕ್ ಕಟ್ ಮಾಡ್ಲಿ. ಅಯ್ಯೋ,
ಹೆಂಗ್ ಕೊಡ್ತೀರಲ್ಲ?
ನಾವೇನೋ ಕೊಡ್ತೀವಿ.
ಹ್ಯಾಪಿ ಬರ್ತ್ಡೇ ಹೇಳಲೇ ಇಲ್ಲ.
ಹ್ಯಾಪಿ ಬರ್ಡೇ ಟು you ಯಶೋಕ್ ಅಂತ ಮಾಡ್ರೋ.
ಹ್ಯಾಪಿ ಬರ್ತ್ಡೇ ಟು you ಅಂತ ಹೇಳಲೇ ಇಲ್ಲ.
ಯಶು, ಈ ಕಡೆ ಬಾ. ಯಶು, ಯಶು, ಈ ಕಡೆ ಬಾ, ತಲೆ ಬೀಳ್ತದೆ. ಫೋಟೋ ಹೊಡಿಯಂಗಿಲ್ವೇನೆ?
ಬೇಡ, ವಿಡಿಯೋನೇ ಮಾಡಿ.
Happy birthday to you.
Yashu, ಹಿಡ್ಕೊ ಬಾ, ನಾನು ಹೋಯ್ತೀನಿ.
I got.
ಕೈ ಪುಟ್ಟ ಹಿಂಗೆ ಹಿಡ್ಕೊ.
ಇಡು.
ಹುಟ್ಟು ಹಬ್ಬದ ಶುಭಾಶಯಗಳು ಮಗಳೇ, 100 ಕಾಲ ಚೆನ್ನಾಗಿ ಬಾಳು. ಹೋಗ್ರ ನೀವೆಲ್ಲ. ಏಯ್, ಹೋಗ್ರಿ ಒಬ್ಬೊಬ್ರೆ ಕಟ್ ಮಾಡ್ಕೊಡ. ಹುಡುಗರು ಬಾಯ್ಗೆ ತಿನ್ಸೆ ಹೋಗಿ ನೀನೆ ಒಂದಿಷ್ಟು.
ಎಲ್ಲ ಅಷ್ಟು ನಾನು
ಏನೋ ಕೊಟ್ಟ, ಓಪನ್ ಮಾಡಿ ಎಷ್ಟು ಕೊಟ್ಟಿರೋದಂತ.
ಏನು ಕೊಟ್ಟೆ ನಾನು?
ನಮ್ಮ ಅಣ್ಣನ ಮಗ ಕೊಟ್ಟಿರೋದಂತ. ಚೆನ್ನಾಗಿ ಪ್ಯಾಕ್ ಮಾಡೋ ನೋಡಿ.
ಕಿಶೋರ್.
ನೀನ್ ಕೊಟ್ಟು ನಿಂದಲ್ಲ.
ಡ್ರಾಯಿಂಗ್
ನಾನು
ಹತ್ರ ಬಾ ಪಾಪ.
ಅದೇ ಮುಂದೆ ಹಿಂದೆ ಹಿಂದೆ ಐತಿ ಹಿಂದೆ.
ಹಾ,
ಹಿಂದೆ ಏನಿಲ್ಲ ಕಣ.
ಬಾ ಕಿಶೋರ್.
Drawing, cutest gift of my birthday.
Kishore, ನೀನ್ ಬಾ. Kishore, ನೀನ್ ಬಾ.
ಬಾ ಕಿಶೋರ್.
ಕಿಶೋರ್, ನೀನ್ ಬಾ.
ಹೋಗಲ್ಲೇ ಹೋಗ. ನಾನು ಡ್ರಾಯಿಂಗೇನೆ ಕೊಟ್ಟಿದ್ದೆ, ಬೆಳಗ್ಗೆ ಕೊಟ್ಟೆ.
ಹೌದಾ? ಏ, ಹೇಳ್ಬೇಕು ತಾನೆ ನಮ್ಮ ಅಣ್ಣನ ಮಗ ಪೆನ್ನು ಮತ್ತೆ ಪೆನ್ಸಿಲ್ ಕೊಟ್ಟವನೆ ಅಂತ. ತೋರಿಸಿ. ಅಲ್ಲಿ ನೋಡಿ, ನಾಚಿಕೆ.
ಅದು
ಫಸ್ಟ್ ಅದ ಇಲ್ಲ, ನಾನು ಇದೇ ಓಪನ್ ಮಾಡ್ತೀನಿ. ಏನ್ ಕಿಶೋರ್ ಇದು?
ನಾನೊಂದು
ಏನೋ ಒಂದು ಬರ್ದಿದ್ದಾನಂತೆ ಸುಮ್ಮನೆ.
ನಾನಷ್ಟು
ಆ ಪ್ರಸಾದನ ಮಕ್ಕಳನ್ನೆಲ್ಲ ಕೂವಕ್ಕಾಯ್ತಿರ್ಲಿವನ?
ಅವ್ರನ್ನ ಪಾಪುಂಗೆ ಅದ್ರೊಳಗಡೆ
ಸಾಕೇನೋ?
ಅದು ಪಾಪದು, ಅದು ನಿಂಗೆ.
ಓಕೆ ಕಿಶೋರ್, thank.
ಆ ಆ ಅನೆ ಟಮಟ ಸಂಗು ನರ್ರ ಅನೆ ಟಮಟ ಸಂಗು.
ನನ್ನ ಬರ್ಡೇ ಈ ಥರ ಇತ್ತು. ನನಗಂತೂ ತುಂಬ ಖುಷಿ ಆಯಿತು. ಇದು ಬೆಸ್ಟ್ ಬರ್ಡೇ ಅಂತ ಹೇಳ್ಬೋದು. ಸೊ ಹೋಪ್ಸೋ ನಿಮಗೂ ಇಷ್ಟ ಆಗಿರುತ್ತೆ ಅಂತ.
ಅದೆಲ್ಲೋಯ್ತದೆ.
ಚಿಂಪಾರಿಗಳು ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ಅಷ್ಟೇ, ನನ್ನ ಬರ್ಡೇ ಇಲ್ಲಿಗೆ ಮುಗಿಯುತ್ತೆ. ಸೊ ನನ್ನ ಬರ್ಡೇ ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಓಕೆ, ಮುಗೀತು.
ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ.
ಬಾಯ್
Thank you,
bye ಬಾಯ್.
ಮತ್ತೆ ಸಿಗುವ.